ಓಂ ಶ್ರೀ ಗಜಾನನಾಯ ನಮಃ. ಪ್ರೀತಿಯ ಕನ್ಯಾ ರಾಶಿಯವರೇ, 2025ರ ಶ್ರಾವಣ ಮಾಸವು ನಿಮ್ಮ ಜೀವನದಲ್ಲಿ ಶುದ್ಧತೆ, ಸಮರ್ಪಣೆ ಮತ್ತು ಸಂತೋಷದ ಹೊಸ ದಿಕ್ಕನ್ನು ತರುತ್ತದೆ. ನಿಮ್ಮ ಹೃದಯದಲ್ಲಿ ಇರುವ ನಿಷ್ಠೆ, ಕಾರ್ಯಪಟುತೆಗೆ ದೇವರ ಅನುಗ್ರಹವು ಜೊತೆಯಾಗುತ್ತದೆ. ಗ್ರಹ ಚಲನೆ, ಗ್ರಹಗಳು ನಿಮಗೆ ಹಸಿರು ನಿಶಾನೆ ತೋರಿಸುತ್ತಿವೆ. ಆತ್ಮಬಲ ಮತ್ತು ಧ್ಯಾನ. ನಿಮ್ಮ ಮನಸ್ಸು ಈ ಶ್ರಾವಣ ಮಾಸದಲ್ಲಿ ತೀವ್ರ ಆಧ್ಯಾತ್ಮಿಕತೆಗೆ ಅಲಮೆಯಾಗುತ್ತದೆ. ಪ್ರತಿದಿನ ಬೆಳಗ್ಗೆ ಓಂ ನಮೋ ನಾರಾಯಣಾಯ ಜಪ ಮಾಡಿದರೆ ನಿಮ್ಮ ಕರ್ಮಫಲಕ್ಕೂ ಸುಧಾರಣೆ ಸಿಗುತ್ತದೆ. ಮಂತ್ರ ಓಂ ನಮೋ ನಾರಾಯಣಾಯ 21 ಬಾರಿ ಪ್ರತಿದಿನ ಪಠಿಸಿ. ಇದು ಬುದ್ಧಿಯ ಶುದ್ಧೀಕರಣ, ಆತ್ಮ ಸಮಾಧಾನಕ್ಕೆ ನೆರವಾಗುತ್ತದೆ. ಉದ್ಯೋಗ, ವ್ಯವಹಾರ. ನೌಕರರಷ್ಟೇ ಅಲ್ಲದೆ ಉದ್ಯಮಿಗಳಿಗೂ ಈ ಮಾಸದ ಕಾಲ ಶ್ರೇಷ್ಠ. ಹೊಸ ಯೋಜನೆಗಳು, ಒಪ್ಪಂದಗಳು ಯಶಸ್ವಿಯಾಗಲು ಅನುಕೂಲ. ಹಿರಿಯರ ಮೆಚ್ಚುಗೆ, ಕರ್ಮವೀಕ್ಷಣೆಯ ಫಲ ರೂಪದಲ್ಲಿ ಒಳ್ಳೆಯ ಸುದ್ದಿ ಸಿಗಬಹುದು. ಶ್ರಾವಣದ ಎರಡನೇ ವಾರ ಚಾಕಚಕ್ಯ, ಬದಲಾವಣೆ, ಕೆಲಸದ ಎಡವಟ್ಟಿಗೆ ಪರಿಹಾರ. ಹಣಕಾಸು ಮತ್ತು ಧನಭಾಗ್ಯ. ಶ್ರಾವಣದ ಆರಂಭದಲ್ಲಿ ಸಣ್ಣ ಖರ್ಚು ಹೆಚ್ಚಾಗಬಹುದು. ಆದರೆ ಮಾಸದ ಮಧ್ಯಭಾಗದಲ್ಲಿ ಧನಸ್ವರೂಪದ ಸುಧಾರಣೆ. ಅತಿಥಿ ಸತ್ಕಾರ, ಧರ್ಮ ಕಾರ್ಯಗಳಿಗೆ ಧನದ ಬಹುಮೂಲ್ಯ ಬಳಕೆಯಾಗಬಹುದು. ಆದರೆ ಅದು ಪುಣ್ಯ ರೂಪದಲ್ಲಿ ಹಿಂತಿರುಗುತ್ತದೆ. ಉಪಾಯ: ಮಂಗಳವಾರ ಹನುಮಂತನಿಗೆ ಬೆಲ್ಲದ ನೈವೇದ್ಯ, ಸಾಲದ ತೊಂದರೆಗಳಿಗೆ ಪರಿಹಾರ. ಪ್ರೀತಿ ಮತ್ತು ಕುಟುಂಬ ಜೀವನ. ಈ ಮಾಸದಲ್ಲಿ ಕುಟುಂಬ ಸದಸ್ಯರೊಂದಿಗೆ ಆತ್ಮೀಯತೆ ಹೆಚ್ಚುತ್ತದೆ. ಗೊಂದಲ, ಮನಸ್ತಾಪವಿದ್ದರೆ ಅದು ಸಹಜವಾಗಿ ಪರಿಹಾರವಾಗಲಿದೆ. ಪ್ರೇಮ ಸಂಬಂಧಗಳಲ್ಲಿ ಗೌರವ ಮತ್ತು ಭಾವನಾತ್ಮಕ ಆಳತೆ ಹೆಚ್ಚಾಗಲಿದೆ. ಅವಿವಾಹಿತ ಯುವಕರು, ಈ ಶ್ರಾವಣ ಮಾಸ ಶುಭ ವಿಚಾರಗಳು, ಪರಿಚಯಗಳು ಸಾಗಬಲ್ಲ ಸಮಯ. ಆರೋಗ್ಯ ಮತ್ತು ಮಾನಸಿಕ ಶಕ್ತಿ. ನಿಮ್ಮ ಆರೋಗ್ಯದಲ್ಲಿ ಶ್ರಾವಣ ಮಾಸದಲ್ಲಿ ಚುರುಕಿನ ವೃದ್ಧಿ, ಮನಸ್ಸಿನಲ್ಲಿ ಶಾಂತಿ. ಕಡು ತಂಪು ನೀರು ಅಥವಾ ಉಪ್ಪು ತಿಂಡಿಗಳನ್ನು ತಪ್ಪಿಸುವುದು ಉತ್ತಮ. ಯೋಗ, ಪ್ರಾಣಾಯಾಮ ಮತ್ತು ಸಾಯಂಕಾಲದ ಹವ್ಯಾಸಗಳು ದೈಹಿಕ ಶಕ್ತಿ ಹಾಗೂ ಶ್ರದ್ಧೆಯನ್ನು ನೀಡುತ್ತವೆ. ದಿನಚರಿಯಲ್ಲಿ ವಿಶ್ರಾಂತಿ, ಸಮಯ ಪಾಲನೆ ಇದನ್ನು ಕಡ್ಡಾಯಗೊಳಿಸಿ. ಶ್ರಾವಣ ಮಾಸದ ಶ್ರೇಷ್ಠ ಉಪಾಯಗಳು. 1. ಪ್ರತಿ ಬುಧವಾರ ಲಕ್ಷ್ಮೀನಾರಾಯಣನಿಗೆ ಹಸಿರು ಪಾನಕ ಅರ್ಪಿಸಿ. 2. ಶನಿವಾರ ತಾಮ್ರಪಾತ್ರೆಯಲ್ಲಿ ಎಳ್ಳು ಹಾಕಿ ದಾನ ಮಾಡಿ, ಶನಿದೋಷ ನಿವಾರಣೆ. 3. ಸೋಮವಾರ ಶಿವನಿಗೆ ಹಾಲು ಅಭಿಷೇಕ, ಮನೋಬಲ ಹೆಚ್ಚಿಸಲು. 4. ಋಣದ ಪರಿಹಾರ, ಗರುಡ ಪುರಾಣದ ಶ್ಲೋಕ ಪಠಣ, ಪಿತೃಕೃಪೆ. ಕೊನೆಯ ಮಾತು, ಈ ಶ್ರಾವಣ ಮಾಸ ನಿಮ್ಮ ಜೀವನದ ಹೊಸ ಪ್ರಾರಂಭ. ಪ್ರೀತಿಯ ಕನ್ಯಾ ರಾಶಿಯವರು, ನಿಮ್ಮ ನಿಸ್ವಾರ್ಥತೆ, ಶ್ರದ್ಧೆ ಮತ್ತು ಶ್ರಮ ಈ ಶ್ರಾವಣ ಮಾಸದಲ್ಲಿ ನಿಮಗೆ ದಿವ್ಯ ಫಲ ನೀಡಲಿದೆ. ನೀವು ಮಾಡುವ ಪ್ರತಿ ಉಪಾಯ, ಪ್ರಾರ್ಥನೆ, ದಾನ ಇವು ನಿಜವಾದ ಪೂಜೆಗಳೇ ಆಗಿವೆ. ಈ ಮಾಸದಲ್ಲಿ ನಂಬಿಕೆ ಉಳ್ಳ ದಾರಿ ಹಿಡಿದರೆ ಯಶಸ್ಸು ನಿಮ್ಮ ಪಾದಗಡಿಗೆ ಬರುವುದು ಖಚಿತ. ಪ್ರಾರ್ಥನೆ ಮಣಿಗಳು. ಶ್ರಾವಣ ಮಾಸವು ನಿಮ್ಮ ನಿಷ್ಕಪಟ ಸೇವೆ, ಸುಧಾರಿತ ಬುದ್ಧಿ ಮತ್ತು ಸಂತುಷ್ಟ ಹೃದಯಕ್ಕೆ ದಿವ್ಯ ಬೆಳಕು ತರಲಿ. ಮಿನುಗುವ ನಕ್ಷತ್ರ. ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ.